ಎನ್ಡಿಎ ಒಕ್ಕೂಟಕ್ಕೆ, ಎನ್ಡಿಎ ಒಕ್ಕೂಟಕ್ಕೆ, ಭಾರತ್ ಮಾತಾ ಕಿ, ಒಕ್ಕೂಟಕ್ಕೆ, ಎನ್ಡಿಎ ಒಕ್ಕೂಟಕ್ಕೆ, ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ, ದೇವೇಗೌಡರಿಗೆ.
ಮೇಡಮ್, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಭಾಗ್ಯವಂತ ಸರ್.
ಏನು ನಿಮ್ಮ ಇದೇನು ಏನು?
ಹೆಣ್ಮಕ್ಳ ಬಗ್ಗೆ ಮಾತಾಡೋದಲ್ವಾ?
ಹಾ.
ಆ ವಿಚಾರವಾಗಿ ಸರ್, ದಾರಿ ತಪ್ಪಿದ್ರೆ ಅಂದ್ರೆ ಹಳ್ಳಿ ಭಾಷೆ ಒಳಗೆ ಏನಂತ ಅರ್ಥ?
ಹಾಂ.
ನಮ್ಮ ಹಳ್ಳಿ ಭಾಷೆ ಏನಂತ ಅರ್ಥ ಸರ್? ಹೆಣ್ಮಕ್ಳು ಹೆಂಗಿವ್ರಂದ್ರು ಒಬ್ಬ ಮುಖ್ಯಮಂತ್ರಿ ಆಗಿ ಈ ತರ ಮಾತಾಡ್ಬೋದಾ ಇವರು?
ಹಾಂ.
ಜಡೆಯಲ್ಲಿ ಜಡೆ ಅಲ್ಲ, ನಾನು ಈ ಅವಹೇಳನಕಾರಿ ಅಂತ ಹೇಳ್ತೀವಿ. ನಾನು ಖಂಡಿಸ್ತೀನಿ. ನಾನು ನೋಡಿ, ಬಿಡಿ ನೀವು ಮೇಡಮ್, ಮೇಡಮ್ ಬಿಡಿ, ನಾನೇನು ತೊಂದರೆ ಮಾಡ್ತಾರೆ ಬಿಡಿ ನಿಮಗೆ, ಬಿಡಿ ಮೇಡಮ್, ಮೇಡಮ್ ಬಿಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್. ನಾನೇ ತುಂಬಾ ಅನುಕೂಲ ಆಗಿದೆ ಕಾಂಗ್ರೆಸ್ ಪಕ್ಷ ಬಂದ್ಮೇಲೆ.
ಏ ಮಂಜಣ್ಣ, ಅಲ್ಲಿ ಹೋಗಿ ಇನ್ನೊಬ್ರವ್ರು ಹೋಗು.
ಈ ತರ ಹೇಳಿಕೆ ಕೊಡೋದು ತುಂಬಾ ತಪ್ಪು. ಮಾಡೋ ಕೆಲಸ ಮಾಡಿದ್ರು ಕೂಡ ಮುಂಡೆ ಇಟ್ಕೊಂಡು ಹೊರ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಮಾಡೋರ್ಗು ಬಿಡಲ್ಲ, ತಾವು ಮಾಡಲ್ಲ.
ಏ ಬರಮ್ಮ ಇಲ್ಲಿ, ನೀ ಎಲ್ಲಿ ಹೋಗಮ್ಮ, ಒಳಗ್ ಹೋಗಮ್ಮ, ನೀವಿಬ್ರು ಒಳಗ್ ಹೋಗ್ರಿ.
ದಯವಿಟ್ಟು
ಏ ತಗೊಳ ಮುಂದಕ್ಕೆ ಒಂಚೂರಲ್ಲ. ಏ ತಗೊಳಲ್ಲ. ಏ ಹತ್ಕೊಳ್ಳಮ್ಮ ನೀನ, ಹತ್ಕೊಳ್ಳಮ್ಮ. ಏ ಬರಪ್ಪ, ಏ ನಡಿಯತ್ತಮ್ಮ, ಹತ್ಕೊಳ್ರಿ
ಇದೇ ಬಿಜೆಪಿ ದೌರ್ಜನ್ಯ. ಜನ ಇಟ್ಕೊಂಡು ಒಬ್ಬ ಹೆಂಗಸರ ಹತ್ತಿಗೆ ಹೊಡಿತಾರೆ ಅಂದ್ರೆ ಇವ್ರೆಂತ ಇದಿರ್ಬೋದು?
ಹತ್ಕೊಳ್ರಿ.
ದಯವಿಟ್ಟು
ಯಾವೂರು? ಯಾವೂರು ಮೇಡಮ್ ನಿಮ್ದು? ಯಾವೂರು?
ಶೆಟ್ಟಿ ಹೇಳಿ ಸರ್.
ಹಾಂ.
ಹೋಗಿ ಹೋಗಿ.
ಏ ಪ್ರೀ ಪ್ಲಾನ್ ಮಾಡ್ಬೇಕಂಬಂದಾರೆ.
ಏ ಬನ್ರಪ್ಪ, ಅಲ್ಲಿ ಹೋಗ್ರಿ ಒಳಗಡೆಗೆ.
ಏನ್ ಅನ್ಕೊಂಡ್ಬಿಟ್ಟಿದೀರಾ? ಏನಿದೆ ಅವತಾರ? ಯಾಕೆ ಇವೆಲ್ಲ ಇದು? ಮೇಡಮ್ ತಗೊಳ್ಳಿ, ಕಸ್ಟಡಿ ತಗೊಳ್ಳಿ. ಬೆಸ್ಕಲ್ಲಿ ಯಾರು ಅಡ್ವೊಕೇಟ್? ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ಮೇಡಮ್ ತಗೊಳ್ಳಿ, ಕಸ್ಟಡಿ ತಗೊಳ್ಳಿ. ಮೇಡಮ್ ತಗೊಳ್ಳಿ, ಅಡ್ವೊಕೇಟ್ ಮಾತಾಡ್ತಿದ್ದೀನಿ, ತಗೊಳ್ಳಿ. ಏನ್ ಪ್ರಾಬ್ಲಮ್ ಇಲ್ಲಿ?
ಅಲ್ಲ, ನಾನು ಯಾವ ಕಾರ್ಯ ಅಂತ ಕೊಡ್ಲತ್ತಾಗಿ ಇದು ನಾನು ಖಂಡಿಸ್ತೀನಿ. ನಾನು ನೋಡ್ರಿ, ಬಿಡಿ ನೀವು ಮೇಡಮ್, ಮೇಡಮ್ ಬಿಡಿ, ನಾನೇನು ತೊಂದರೆ ಮಾಡ್ತಾನೆ ಬಿಡಿ ನಿಮ್ಗೆ, ಬಿಡಿ ಮೇಡಮ್, ಮೇಡಮ್ ಬಿಡಿ.
ಏನ್ ಅನ್ಕೊಂಡ್ಬಿಟ್ಟಿದೀರಾ? ಏನಿದೆ ಅವತಾರ? ಯಾಕೆ ಇವೆಲ್ಲ ಇದು? ಮೇಡಮ್ ತಗೊಳ್ಳಿ, ಕಸ್ಟಡಿ ತಗೊಳ್ಳಿ. ಬೆಸ್ಕಲ್ಲಿ ಯಾರು ಅಡ್ವೊಕೇಟ್? ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ಮೇಡಮ್ ತಗೊಳ್ಳಿ, ಕಸ್ಟಡಿ ತಗೊಳ್ಳಿ. ಮೇಡಮ್ ತಗೊಳ್ಳಿ, ಅಡ್ವೊಕೇಟ್ ಮಾತಾಡ್ತಿದ್ದೀನಿ, ತಗೊಳ್ಳಿ. ಏನ್ ಪ್ರಾಬ್ಲಮ್ ಇಲ್ಲಿ?
ಅಲ್ಲ, ನಾನು ಯಾವ ಕಾರ್ಯ ಅಂತ ಕೊಡ್ಲತ್ತಾಗಿ ಇದು ನಾನು ಖಂಡಿಸ್ತೀನಿ. ನಾನು ನೋಡ್ರಿ, ಬಿಡಿ ನೀವು ಮೇಡಮ್, ಮೇಡಮ್ ಬಿಡಿ, ನಾನೇನು ತೊಂದರೆ ಮಾಡ್ತಾ ಬಿಡಿ ನಿಮ್ಗೆ, ಬಿಡಿ ಮೇಡಮ್, ಮೇಡಮ್ ಬಿಡಿ, ಎಲ್ಲ ಬನ್ನಿ ಬಿಡಿ.
ಎಲ್ಲ ಇಲ್ಲಿ ಏ ಮೇಡಮ್, ಇಲ್ಲಿ ಇಬ್ರು ಹೋಗ್ರಮ್ಮ, ಬಾರಮ್ಮ ಇಲ್ಲಿ.
ಹೆಣ್ಮಕ್ಳಿಗೆ ನಮ್ಮ ಐದು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗಿದೆ.
ಏ ಅಮ್ಮ, ಇಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ.
ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಈ ತರ ಹೇಳಿಕೆ ಕೊಡೋದು ತುಂಬಾ ತಪ್ಪು. ಮಾಡೋ ಕೆಲಸ ಮಾಡ್ತಿದ್ರು ಕೂಡ ಮುಂಡೆ ಇಟ್ಕೊಂಡು ಹೊಡ್ತಾ ಇದ್ದಾರೆ ಕುಮಾರ್. ನಾವು ಮಾಡಲ್ಲ, ದಯವಿಟ್ಟು.
ಏ ಬರಮ್ಮ ಇಲ್ಲಿ, ನೀ ಅಲ್ಲಿ ಹೋಗಮ್ಮ, ನೀವು ಒಳಗೆ ಹೋಗಮ್ಮ, ನೀವಿಬ್ರು ಒಳಗೆ ಹೋಗ್ರಿ. ಬರಮ್ಮ ಇಲ್ಲಿ. ಏ ತಗೊಳ ಮುಂದಕ್ಕೆ ಒಂಚೂರು ಇಲ್ಲಿ. ಏ
ಆ ಬರ್ಬೇಕು, ನಮ್ಮನ್ನೆಲ್ಲ ಎಳ್ದಾಡಿದ್ದಾರೆ ಹೆಣ್ಮಕ್ಳನ್ನ.
ಹತ್ಕೊಳ್ರಿ.
ಅಜ್ಜ
ಏ ಹತ್ಕೊಳ್ಳಮ್ಮ ನೀನು, ಕೂತ್ಕೊಳ್ರಿ.
ಹಾ.
ನೋಡಿ.
ಹೋಗಿ ಹೋಗಿ.
ಏಯ್ ಏ ಬನ್ರಪ್ಪ, ಅಲ್ಲಿ ಹೋಗ್ರಿ ಒಳಗಡೆಗೆ.
ಸರ್, ಇದು ಬೇಕು ಬೇಕು ಅಂತ ಆಗಿರೋದು. ಒಬ್ರು ಮಾಜಿ ಪ್ರಧಾನಿ ಅವ್ರ ಕಾರ್ಯಕ್ರಮಕ್ಕೆ ಪೊಲೀಸ್ನವ್ರು ಬಂದಿಲ್ಲಿ ಗೇಟ್ ಅಲ್ಲಿ ನಿಂತವ್ರೆ.
ಎಲ್ಲೋಗೋದು
ಒಳಗಡೆಗೆ ಒಬ್ಬ ಕಾನ್ಸ್ಟೇಬಲ್ ನ ಕಳ್ಸಿಲ್ಲ ಯಾರು. ಬಂದ್ ಯಾರು ಶೂಟ್ ಮಾಡ್ತಾರೆ ಮಾಜಿ ಪ್ರಧಾನಿಗಳಿಗೆ?
ಅಲ್ಲ ಸರ್, ಅಲ್ಲ ನಾನ್ ಕೇಳೋದು ತುಮಕೂರು ನಗರಕ್ಕೆ ಅವಮಾನ ಅಲ್ವಾ ಇದು?
ಯಾರು ಕೊಡ್ತಾರೆ ಸೇಫ್ಟಿನ ಇವರು? ಯಾರು ಇವರು?
ಅವಳು ಮಾತ್ರ ಮಹಿಳೆ, ನಾವೆಲ್ಲ ಮಹಿಳೆಯರಲ್ವಾ?
ಪೊಲೀಸ್ನವರು ಒಂದು ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಿದ್ದಾರೆ ಇವರು.
ನಾವು ಮಹಿಳೆಯರಲ್ವಾ? ಆ ದೇಶ ಆಳಿದ ಮಾಜಿ ಪ್ರಧಾನಿಗೆ ಒಂದ್ ಸೆಕ್ಯೂರಿಟಿ ಕೊಡಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತಿದ್ದಾರೆ ಪೊಲೀಸ್ನವರು? ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಗಳು ಈ ಪೊಲೀಸ್ನವರು.
ಏನ್ ಮಾಡ್ಬೇಕು? ಆ ಸರ್ಕಾರದ ಕೈಗೊಂಬೆನ ಇವ್ರು?
ಯಾರೋ ಒಬ್ರು ನಾಳೆಗೆ ಒಂದ್ ತೊಂದರೆ ಕೊಡ್ತಾರೆ, ಯಾರು ಯಾರು ಕೇಳಾರ ಅವಾಗ? ಬಂದು ಒಬ್ಬರೇ ಒಬ್ಬ ಪೊಲೀಸ್ನವ್ರು ಇಲ್ಲ ರೀ ಒಳಗಡೆ. ಇಷ್ಟು ಸುಮ್ನೆ ರೋಡಲ್ಲಿ ನಿಂತವ್ರೆ.
ಅಟ್ಲೀಸ್ಟ್ ಮಾಜಿ ಪ್ರಧಾನಿಗೆ ಒಂದ್ ಸೇಫ್ಟಿ ಬೇಡವೇನ್ರಿ? ಸೆಕ್ಯೂರಿಟಿ ಬೇಡವಾ?
ಏನ್ ಸೆಕ್ಯೂರಿಟಿ ಕೊಡ್ತೀರಿ ನೀವು ದೇವೇಗೌಡರಿಗೆ?
ಯಾರು ಅವರೆಲ್ಲ?
ದೇವೇಗೌಡರಿಗೆ ಮಾಡ್ರೆ ಅವಮಾನ ಪೊಲೀಸ್ ಇಲಾಖೆ ಇವತ್ತು.
ಯಾರು ಅಂದ್ರೆ ಅವ್ರನ್ನ ಕೇಳ್ಬೇಕು ಯಾರು ಅಂತ. ನಾವೇನ್ ಹೇಳೋಣ ಸರ್? ನಾವೇನ್ ಪ್ರೀ ಪ್ಲಾಂಟ್?
ಅಲ್ಲ, ನಿಮಗೆ ಗೊತ್ತಿಲ್ವ ಅವರು?
ನಮಗ್ ಗೊತ್ತಿಲ್ಲ, ಹೆಂಗ್ ಗೊತ್ತಾಗುತ್ತೆ?
ಇವತ್ತು ಪೊಲೀಸ್ ಇಲಾಖೆಯಿಂದ, ಈ ಸರ್ಕಾರದಿಂದ, ಇವತ್ತು ಪೊಲೀಸ್ ಇಲಾಖೆಯಿಂದ, ಈ ಸರ್ಕಾರದಿಂದ ದೇವೇಗೌಡರಿಗೆ ಅವಮಾನ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತ, ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತ ಮಾಡಿರೋದು ಇದು.
ಗೃಹ ಸಚಿವರ ಕ್ಷೇತ್ರದಲ್ಲಿ ಲಾಟ್ರಿನ ಯಾವ ಶಾಸಕ
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಅಲ್ಲ ಅಲ್ಲ, ಇವತ್ತು ಮಾಜಿ ಪ್ರಧಾನಿ ಮಾಜಿ ಪ್ರಧಾನಿಗಳೆಲ್ಲ ಲಾಟ್ರಿ ನಿಷೇಧ, ಸಾರಾಯಿ ಮನ್ನಾ ಮಾಡಿದ್ರಲ್ಲ, ಸಾಲ್ ರೈತರ ಸಾಲ ಮನ್ನಾ ಮಾಡಿದ್ರಲ್ಲ ಕುಮಾರಣ್ಣ, ಅದಕ್ಕೆ ನಾವು ಕೊಟ್ಟು ಕೊಡುಗೆ ಇವತ್ತು ಆಯ್ತಾ? ಅವರೆಲ್ಲ ಹೆಣ್ಮಕ್ಳನ್ನ ಮುಂದೆ ಬಿಟ್ಟು ಆಟ ಆಡ್ತಿದಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಆ ಸರ್ಕಾರಕ್ಕೆ. ಏನ್ ಅನ್ಕೊಂಡಿದ್ದಾರೆ? ಗೃಹ ಸಚಿವರು ಇರೋ ಕ್ಷೇತ್ರನ ಇದು.
ಬೇಸಿಕ್ ಸೇಫ್ಟಿ ಇಲ್ಲ ಅಂತಂದ್ರೆ ಏನರ್ಥ ಇದು? ಸರ್, ಇದು ಬೇಕು ಬೇಕು ಅಂತ ಆಗಿರೋದು. ಒಬ್ರು ಮಾಜಿ ಪ್ರಧಾನಿ ಅವ್ರ ಕಾರ್ಯಕ್ರಮಕ್ಕೆ ಪೊಲೀಸ್ನವ್ರು ಬಂದು ಇಲ್ಲಿ ಗೇಟ್ ಅಲ್ಲಿ ನಿಂತವ್ರೆ.
ಸೇಫ್ಟಿ ಕೊಡ್ಲಿಲ್ಲ ಅಂದ್ರೆ ಒಬ್ಬ ಮಾಜಿ ಪ್ರಧಾನಿ ಎಲ್ಲೋಗೋದು?
ಒಳಗಡೆಗೆ ಒಬ್ಬ ಕಾನ್ಸ್ಟೇಬಲ್ ನ ಕಳ್ಸಿಲ್ಲ ಯಾರು. ಬಂದ್ ಯಾರೋ ಶೂಟ್ ಮಾಡ್ತಾರೆ ಮಾಜಿ ಪ್ರಧಾನಿಗಳಿಗೆ.
ಅಲ್ಲ ಸರ್, ಅಲ್ಲ ನಾನ್ ಕೇಳೋದು ತುಮಕೂರು ನಗರಕ್ಕೆ ಅವಮಾನ ಅಲ್ವಾ ಇದು?
ಯಾರು ಕೊಡ್ತಾರೆ ಸೇಫ್ಟಿನ ಇವರು? ಯಾರು ಇವರು?
ಅವಳು ಮಾತ್ರ ಮಹಿಳೆ, ನಾವೆಲ್ಲ ಮಹಿಳೆಯರಲ್ವಾ?
ಪೊಲೀಸ್ನವರು ಒಂದು ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಿದ್ದಾರೆ ಇವರು.
ನಾವು ಮಹಿಳೆಯರಲ್ವಾ? ಆ ದೇಶ ಮಾಜಿ ಪ್ರಧಾನಿಗೆ ಒಂದ್ ಸೆಕ್ಯೂರಿಟಿ ಕೊಡಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತಿದಾರೆ ಪೊಲೀಸರು? ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಗಳು ಈ ಪೊಲೀಸ್ನವರು.
ಏನ್ ಮಾಡ್ಬೇಕು? ಆ ಸರ್ಕಾರದ ಕೈಗೊಂಬೆನ ಇವ್ರು?
ಯಾರೋ ಒಬ್ರು ಒಂದು ತೊಂದರೆ ಕೊಡ್ತಾರೆ, ಯಾರು ಯಾರು ಕೇಳಾರ ಅವಾಗ? ಬಂದು ಒಬ್ಬರೇ ಒಬ್ಬ ಪೊಲೀಸ್ನವರು ಇಲ್ಲ ರೀ ಒಳಗಡೆ. ಇಷ್ಟು ಸುಮ್ನೆ ರೋಡಲ್ಲಿ ನಿಂತವ್ರೆ.
ಅಟ್ಲೀಸ್ಟ್ ಮಾಜಿ ಪ್ರಧಾನಿಗೆ ಒಂದ್ ಸೇಫ್ಟಿ ಬೇಡವೇನ್ರಿ? ಸೆಕ್ಯೂರಿಟಿ ಬೇಡವಾ?
ಏನ್ ಸೆಕ್ಯೂರಿಟಿ ಕೊಡ್ತೀರಿ ನೀವು ದೇವೇಗೌಡರಿಗೆ? ದೇವೇಗೌಡರಿಗೆ ಮಾಡ್ರೆ ಅವಮಾನ ಪೊಲೀಸ್ ಇಲಾಖೆ ಇವತ್ತು.
ಯಾರು ಅಂದ್ರೆ ಅವ್ರನ್ನ ಕೇಳ್ಬೇಕು ಯಾರು ಅಂತ. ನಾವೇನ್ ಹೇಳೋಣ ಸರ್? ನಾವೇನ್ ಪ್ರೀ ಪ್ಲಾನ್? ನಮಗ್ ಗೊತ್ತಿಲ್ಲ, ಹೆಂಗ್ ಗೊತ್ತಾಗುತ್ತೆ?
ಇವತ್ತು ಪೊಲೀಸ್ ಇಲಾಖೆಯಿಂದ, ಈ ಸರ್ಕಾರದಿಂದ, ಇವತ್ತು ಪೊಲೀಸ್ ಇಲಾಖೆಯಿಂದ, ಈ ಸರ್ಕಾರದಿಂದ ದೇವೇಗೌಡರಿಗೆ ಅವಮಾನ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತ, ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತ ಮಾಡಿರೋದು ಇದು.
ಆ ಗೃಹ ಸಚಿವರ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಯಾವ ಶಾಂತಿ ನೆಲೆಸಿದ್ರಿ?
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮಾಜಿ ಪ್ರಧಾನಿಗಳೆಲ್ಲ ಲಾಟ್ರಿ ನಿಷೇಧ, ಸಾರಾಯಿ ಮನ್ನಾ ಮಾಡಿದ್ರಲ್ಲ, ಸಾಲ್ ರೈತರ ಸಾಲ ಮನ್ನಾ ಮಾಡಿದ್ರಲ್ಲ ಕುಮಾರಣ್ಣ, ಅದಕ್ಕೆ ನಾವು ಕೊಟ್ಟು ಕೊಡುಗೆ ಇವತ್ತು ಆಯ್ತಾ? ಅವರೆಲ್ಲ ಹೆಣ್ಮಕ್ಳನ್ನ ಮುಂದೆ ಬಿಟ್ಟು ಆಟ ಆಡ್ತಿದಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಆ ಸರ್ಕಾರಕ್ಕೆ. ಏನ್ ಅನ್ಕೊಂಡಿದ್ದಾರೆ? ಗೃಹ ಸಚಿವರು ಇರೋ ಕ್ಷೇತ್ರನ ಇದು.